ಈ ರಸ್ತೆ ಸುಧಾರಣೆ ಕಾಮಗಾರಿಯನ್ನ ಈ ಭಾಗದ ನಮ್ಮ ಚಿತ್ರಿಗೆ ಆಗಿರ್ಬೋದು ತಿಮ್ಮಾಪುರ ಆಗಿರ್ಬೋದು ಹಡಗಿ ಆಗಿರ್ಬೋದು ಈ ಗ್ರಾಮದಲ್ಲಿ ಈ ಒಂದು ರಸ್ತೆ ಸಂಚಾರ ಮಾಡೋದು ಬಹು ಆ ರಸ್ತೆ ಸುಧಾರಣೆ ಆಗಬೇಕಾಗಿದೆ ಮೊತ್ತಕ್ಕೆ ನಾನು ಹಿಂದಿನ ಅವಧಿಯಲ್ಲಿ ಈ ರಸ್ತೆ ಒಂದು ಸುಧಾರಣೆ ಮಾಡೋದ್ರ ಜೊತೆಗೆ ಒಂದು ಅನ್ನು ಕೂಡ ಹಾಕಿದ್ದೀನಿ ಹತ್ತು ವರ್ಷದ ನಂತರ ತದನಂತರ ಹಳಗಿಯೂ ಕೂಡ ತುಂಬಾಪುರ ನಂತರ ಹಡಗಿ ರಸ್ತೆಯೂ ಕೂಡ ನಾನು ಹಿಂದಿನ ಅವಧಿಯಲ್ಲೇ ಮಾಡಿದ್ದೆ ಬಹುತೇಕ ಆದಮೇಲೆ ಹತ್ತು ವರ್ಷಗಳ ಕಾಲ ಯಾವುದೇ ರಸ್ತೆ ಸುಧಾರಣೆಯೂ ಆಗಲಿಲ್ಲ ಯಾವ ಹೊಸ ರಸ್ತೆಗಳು ಕೂಡ ಇಲ್ಲಿ ಪ್ರಾರಂಭ ಆಗದಿರೋದು ತಮ್ಮ ಗಮನಿಸ್ತೀನಿ ಆದ ಕಾರಣ ಇವತ್ತು ಏನು ನಮ್ಮ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವ್ ಇರ್ಬೋದು ನಮ್ಮ ಲೋಕೋಪಯೋಗಿ ಇಲಾಖೆಯ ಸಚಿವರಾದಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಇವತ್ತು ನಮ್ಮ ಮತಕ್ಷೇತ್ರದಲ್ಲಿ ಅನೇಕ ರಸ್ತೆಗಳು ಅದು ರೈತರ ರಸ್ತೆ ಹೊಲದ ರಸ್ತೆ ಇರ್ಬೋದು ಇವತ್ತು ಮುಖ್ಯ ರಸ್ತೆಗಳಿರ್ಬೋದು ಆ ರಸ್ತೆಗಳನ್ನು ಸುಧಾರಣೆ ಮಾಡುವಂಥದ್ದು ಯಾವ ರಸ್ತೆ ಕಟ್ಟಿದೆ ಅದಕ್ಕೆ ಈಗಾಗಲೇ ಸುಮಾರು ನಮ್ಮ ಮತಕ್ಷೇತ್ರಕ್ಕೆ ಈ ಅಪೆಂಡಿಕ್ಸ್ ಇಯಲ್ಲಿ ಹದಿನೈದು ಕೋಟಿ ರೂಪಾಯಿ ಅನುದಾನವನ್ನು ನೀಡಿದ್ದಾರೆ ಹದಿನೈದು ಕೋಟಿ ರೂಪಾಯಿ ಇದಕ್ಕೆ ತಾನೇ ನಾನು ಇಳಕಾಲದಲ್ಲಿ ಒಂದು ಹೊಸ ಪ್ರವಾಸ ಮಂದಿರ ಸುಮಾರು ಐದು ಕೋಟಿ ರೂಪಾಯಿ ವೆಚ್ಚದ ಒಂದು ಪ್ರವಾಸ ಮಂದಿರವನ್ನು ಕೂಡ ಪ್ರಾರಂಭ ಮಾಡೋದಕ್ಕೆ ಭೂಮಿ ಪೂಜೆ ಮಾಡಿ ಬಂದೆ ಇವತ್ತು ತಿಮ್ಮಾಪುರ ಇದು ಮೂರು ಕೋಟಿ ತದನಂತರ ಭೇಮಟ್ಟಿ ನಿತ್ರ ನಮ್ಮ ತಳಿಕೇರಿ ರಸ್ತಾ ಅದು ಎಷ್ಟು ಎರಡು ಕೋಟಿ ಮತ್ತು ನಾಗೂರದಿಂದ ಇಲ್ಲ ರಸ್ತೆ ಎಷ್ಟು ಅದು ನಾಲ್ಕು ಕೋಟಿ ಅಲ್ಲಿ ನಾಲ್ಕು ಕೋಟಿ ರೂಪಾಯಿ ಇಲ್ಲಿ ಎರಡು ಕೋಟಿ ರೂಪಾಯಿ ಇಲ್ಲಿ ಮೂರು ಕೋಟಿ ರೂಪಾಯಿ ಇಲ್ಲೇ ಹದಿನೈದು ಕೋಟಿ ರೂಪಾಯಿ ನಮ್ಮ ಕೆಲಸ ಆಯಿತು ಈ ಹದಿನೈದು ಕೋಟಿ ರೂಪಾಯಿ ಕೆಲಸವನ್ನು ಇವತ್ತು ನಾನು ಭೂಮಿ ಪೂಜೆ ಮುಖಾಂತರ ಈ ಕಾಮಗಾರಿಗೆ ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ವಿ ಅದೇ ರೀತಿ ಎಲ್ಲ ಗ್ರಾಮದಲ್ಲಿ ಕುಡಿ ನೀರಿನ ಸಮಸ್ಯೆ ಇತ್ತು ಬಹುತೇಕ ಆ ಸಮಸ್ಯೆಯನ್ನು ನಿರ್ವಹಣೆ ಮಾಡಬೇಕು ಅಂಥೇಳಿ ಈಗಾಗಲೇ ಮಹತ್ವವಾದ ಒಂದು ಯೋಜನೆ ಸುಮಾರು ಒನ್ನೂರ ಮೂವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದೂರ ಎಪ್ಪತ್ತು ಹಳ್ಳಿಗಳಿಗೆ ಶಾಶ್ವತ ಕುಡಿ ನೀರನ್ನು ಕೃಷ್ಣಾ ನದಿ ನೀರನ್ನು ಕೊಡೋದಕ್ಕೆ ಈಗಾಗಲೇ ಆ ಯೋಜನೆ ಪ್ರಾರಂಭ ಆಗಿ ಸುಮಾರು ಎರಡು ವರ್ಷಗಳ ಕಾಲ ಆಗಿದೆ ಗೊತ್ತೇಕ ಇನ್ನೊಂದು ವರ್ಷದಲ್ಲಿ ಆ ಯೋಜನೆ ಸಂಪೂರ್ಣ ಆಗುತ್ತೆ ಎಲ್ಲ ಗ್ರಾಮಗಳಿಗೂ ಕೂಡ ಇವತ್ತು ಶುದ್ಧವಾದ ಕೃಷ್ಣಾ ನದಿ ನೀರನ್ನು ಕೊಡುವಂಥ ಕೆಲಸ ಇವತ್ತು ಆಗ್ತಾ ಇದೆ ಅದು ಗೊತ್ತೇಗೆ ಒಂದು ವರ್ಷದಲ್ಲಿ ಆ ಕಾಮಗಾರಿ ಮುಗಿದಕ್ಕೆ ಅದು ಉದ್ಘಾಟನೆಯನ್ನು ಕೂಡ ಮಾಡ್ತೀವಿ ಮತ್ತು ವಿಶೇಷವಾಗಿ ನಮ್ಮ ಪಂಚಾಯತ್ ರಾಜ್ಯ ಇಲಾಖೆಯಿಂದ ಇವತ್ತೇನು ನಮ್ಮ ಗ್ರಾಮೀಣ ರಸ್ತೆ ನಮ್ಮ ಹೊಲ ನಮ್ಮ ರಸ್ತೆ ಅಂತೀವಿ ಏನು ಹಿಂದೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಇದ್ದಾಗ ರೈತರ ಹೊಲಕ್ಕೂ ಸಣ್ಣ ಪುಟ್ಟ ಒಂದು ಎರಡು ಕಿಲೋಮೀಟ್ರ್ ಹೊರಗಳಿಗೆ ಇವತ್ತು ಅಭಿವೃದ್ಧಿ ಮಾಡಬೇಕು ಹೇಳಿ ಈಗಾಗಲೇ ನಮ್ಮ ಪಂಚಾಯತ್ ರಾಜ್ ಇಲಾಖೆಯಿಂದ ಸುಮಾರು ಇಪ್ಪತ್ತೊಂದು ಕೋಟಿ ರೂಪಾಯಿ ಹಾಕೊಂಡು ಈಗಾಗಲೇ ಸರ್ಕಾರ ಕೊಟ್ಟಿದೆ ಇಪ್ಪತ್ತೊಂದು ಕೋಟಿ ಅದು ಯಾವ್ಯಾವ ಗ್ರಾಮೀಣ ನಮ್ಮ ರೈತರ ಹೊಲಕ್ಕೂ ಅಂಥ ರಸ್ತೆಗಳಿರ್ಬೋದು ಆ ರಸ್ತೆಗಳಿಗೆ ಅಭಿವೃದ್ಧಿಪಡಿಸೋದಕ್ಕೆ ಅದು ಸುರಕ್ಷಿತವಾಗಿ ತಮಗೆ ರೈತರಿಗೆ ಸಂಚಾರ ಮಾಡೋದಕ್ಕೆ ಅನ್ನೋ ಉದ್ದೇಶಿಸಿದ್ರೆ ಆ ಕಾಮಗಾರಿಯನ್ನು ಕೂಡ ಈಗಾಗಲೇ ಸರ್ಕಾರ ಮಂಜೂರಾತಿ ಮಾಡಿದೆ ಬೇಗನೆ ಆ ಒಂದು ಕಾಮಗಾರಿಯನ್ನು ಕೂಡ ನಾವು ಭೂಮಿ ಪೂಜೆ ನೆರವೇರಿಸಿ ಯಾವ್ಯಾವ ರೈತರ ಹೊರತಿಂದ ಹೋಗುವಂಥ ರಸ್ತೆಗಳಿದೋ ಆ ರಸ್ತೆಗಳನ್ನು ಅಭಿವೃದ್ಧಿಪಡಿಸುವ ಕೆಲಸ ಕೆಲವೇ ತಿಂಗಳಲ್ಲಿ ಅದೂ ಕೂಡ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇನ್ನೇನಾದರೂ ಊರಿನ ಬೇಡಿಕೆ ಹೊತ್ತಿಗೆ ಈ ಗ್ರಾಮಗಳಲ್ಲಿ ಅನೇಕ ದೇವಸ್ಥಾನ ಸಮುದಾಯ ಭವನ ಈಗಾಗಲೇ ಕೆಲವೊಂದು ಸಮುದಾಯಗಳು ಭೋಗ ದೇವಸ್ಥಾನ ಆಗಿಲ್ಲ ನಾನಿದ್ದಾಗ ಈ ಆ ದೇವ ಇದು ಪಾರತೀಶ್ವರ ದೇವಸ್ಥಾನ ಇರ್ಬೋದು ಇಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ನಾನು ಕಳೆದ ಅವಧಿಯಲ್ಲಿ ನಾನು ತಿಳ್ಕೊಂಡಿದ್ದೆ ಕಂಪೌಂಡ್ ಮುಂತಾದ ಕೆಲಸಗಳನ್ನು ಇನ್ನೂ ಯಾವ್ಯಾವ ಊರ ಊರಲ್ಲಿ ಈ ನಮ್ಮ ಗ್ರಾಮ ದೇವತೆ ಇರ್ಬೋದು ದುರ್ಗಾದೇವಿ ಇರ್ಬೋದು ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಕೂಡ ಈಗಾಗಲೇ ನಮ್ಮ ಶಾಸಕರ ಪ್ರದೇಶ ಅಭಿವೃದ್ಧಿ ರೀತಿಯಲ್ಲಿ ಅನುದಾನವನ್ನು ಕೊಟ್ಟಿದ್ದೀನಿ ಆ ಕಾಮಗಾರಿಯನ್ನು ಕೂಡ ಶೀಘ್ರದಲ್ಲೇ ಪ್ರಾರಂಭ ಮಾಡಿ ಆ ಕಾಮಗಾರಿಯನ್ನು ಕೂಡ ಮುಗಿಸ್ಕೊಡುವಂಥ ಕೆಲಸ ನಾವು ಮಾಡ್ತೀವಿ ಅನ್ನೋದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಪೂಜೆಯಲ್ಲಿ ಭಾಗವಹಿಸಿರುವಂತಹ ನಮ್ಮ ತಿಮ್ಮಾಪುರ ಹಾಗೂ ಹಡಗಲಿ ಮತ್ತು ಎಲ್ಲ ಗ್ರಾಮದ ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ತಂದಂತ ಭಾಗವಹಿಸಿದ್ದು ಎಲ್ಲರಿಗೂ ಮತ್ತೊಮ್ಮೆ ಇಲಾಖೆ ಪುನವಾಯ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು